ಮಾತು ಬರ್ತಿರ್ಲಿಲ್ಲ, ಕಿವಿನೂ ಕೇಳಿಸ್ತಾ ಇರ್ಲಿಲ್ಲ. ಮಗು ಕೊಟ್ಟ ಮುತ್ತಿಗೆ ಅಪ್ಪು ಫುಲ್ ಫಿದಾ. ಮಗುವಿನ ಚಿಕಿತ್ಸೆಗೆ ನೆರವಾಗಿದ್ರು ರಾಜಕುಮಾರ ಅಪ್ಪು. ಅಪ್ಪು ಕೊಟ್ಟ ಕಾಣಿಕೆ. ಮಾತು ಬರ್ತಿರ್ಲಿಲ್ಲ, ಕಿವಿನೂ ಕೇಳಿಸ್ತಾ ಇರ್ಲಿಲ್ಲ. ಮಗು ಕೊಟ್ಟ ಮುತ್ತಿಗೆ ಫಿದಾ ಆಗಿದ್ರು Power star Puneeth Rajkumar. ಮಗುವಿನ ಚಿಕಿತ್ಸೆಗೆ ಅದೇ ಸಂದರ್ಭದಲ್ಲಿ ಅಪ್ಪು ನೆರವಾಗಿದ್ರು. ಆದ್ರೆ ಅಪ್ಪು ಈಗ ನೆನಪು ಮಾತ್ರ. ಮಾತು ಬರ್ತಿರ್ಲಿಲ್ಲ, ಮಗುವಿಗೆ ಕಿವಿನೂ ಕೇಳಿಸ್ತಿರ್ಲಿಲ್ಲ. ಆದ್ರೆ ಆ ಮಗುವಿಗೆ ಮಾಡಿದ ಸಹಾಯ ಇದೆಯಲ್ಲ, ಇವತ್ತು ಆ ಮಗು ಸಂಪೂರ್ಣವಾಗಿ ಚೇತರಿಸಿಕೊಂಡಿದೆ. ಮೂರು ವರ್ಷದ ಹಿಂದೆ ಮಗುವಿಗಾಗಿ ಒಂದು ರಿಯಾಲಿಟಿ ಶೋವನ್ನ ನಡೆಸಿದಂತಹ ಸಂದರ್ಭದಲ್ಲಿ ಬಾಲಕನಿಗಾಗಿ ಕಲರ್ಸ್ ಕನ್ನಡದಲ್ಲಿ ಪ್ರತ್ಯೇಕವಾದಂತಹ ಶೋವನ್ನ ಮಾಡಲಾಗುತ್ತೆ. ಆ ಸಂದರ್ಭದಲ್ಲಿ ಚಿಕಿತ್ಸೆಗೆ ಒಂಬತ್ತು ಲಕ್ಷ ರೂಪಾಯಿ ಸಹಾಯವನ್ನ ಮಾಡಿದ್ರು Puneeth Rajkumar ಅವರು. Puneeth ನೆರವಿನಿಂದ ಮಗುವಿಗೆ ಕಿವಿ ಕೇಳಿಸಿದೆ, ಮಾತು ಬಂದಿದೆ, ಎರಡೂ ಈಗ ಸರಿಯಾಗಿದೆ. ಏಳು ವರ್ಷದ pracheth ಈಗ ಮಾತಾಡ್ತಾನೆ, ಕಿವಿ ಕೇಳಿಸುತ್ತೆ. ಪ್ರಚೇತ್ನನ್ನ ನೋಡದೆ ಈ ಲೋಕವನ್ನ ತ್ಯಜಿಸಿದ್ದಾರೆ ಅಪ್ಪು. ಪ್ರಚೇತ್ಗೆ Puneeth ಹಾಡುಗಳು ಅಂದ್ರೆ ತುಂಬಾನೇ ಫೇವ್ರೆಟ್. ಮಗನಲ್ಲೇ ಅಪ್ಪುವನ್ನ ನಾವೀಗ ನೋಡ್ತಾ ಇದ್ದೀವಿ ಅಂತ ಹೇಳ್ತಾರೆ pracheth ತಾಯಿ.
ಇಲ್ಲ ಸರ್, ನಾ ನಾವು ಅದನ್ನೇ ಇದನ್ನ ಮಾಡ್ತಾ ಇದ್ದೀವಿ, ನೀವೇ ಮಾಡಿದ್ರೆ ತುಂಬ ಒಳ್ಳೇದು.
ಅಪ್ಪು ಸಹಾಯವನ್ನ ನೆನೆದು ಕಣ್ಣೀರ್ ಹಾಕಿದ್ದಾರೆ. ಅಪ್ಪುನ ಒಂದು ಸಹಾಯಕ್ಕಾಗಿ ಈಗ ಈ ತರ ಆಗಿ ನಾವೀಗ ಅಪ್ಪು ಇಲ್ಲದಂತಾಗಿದೆ ಅಂತ ಹೇಳಿ ಕಣ್ಣೀರ್ ಹಾಕ್ತಿದ್ದಾರೆ.
ಹಾಗಾಗಿ ಅವರು ಸರಿ ಆಯಿತು ಅಂತ ಫಿನಾಲೆನ ಇವನಿಗೆ ಡೆಡಿಕೇಟ್ ಮಾಡಿ ಅಲ್ಲಿ ಆಟ ಆಡ್ಸಿದ್ರು. ಆ ಗೇಮ್ ಶೋನಲ್ಲಿ ಅವರು ಒಂಬತ್ತು ಲಕ್ಷ ನಮಗೆ ಮತ್ತಿನ್ನೂ ಎಕ್ಸ್ಟ್ರಾ ಮಾಡಿಸ್ಕೊಡ್ತೀವಿ, ಅವರು ಇವರು ಸಹಾಯ ಮಾಡಿ ನಾವು
ಭಾವನಾತ್ಮಕವಾಗಿ ಮಾತಾಡಿದ್ದಾರೆ pracheth ತಾಯಿ ಶ್ರೀದೇವಿ. ದಾವಣಗೆರೆಯ ಗೋಪಿನಾಥ್ ಶ್ರೀದೇವಿ ದಂಪತಿಯ ಮಗ pracheth ದೇವಸ್ಥಾನವೊಂದರಲ್ಲಿ ಗೋಪಿನಾಥ್ ಅರ್ಚಕರಾಗಿದ್ದಾರೆ.
ಒಂದು ಇಲ್ಲಿದ್ದ ನೆಕ್ಸ್ಟ್ ಆಮೇಲೆ ನಾವು ಸ್ವಲ್ಪ
ಆದರೆ ಕಷ್ಟದಲ್ಲಿದ್ದಾಗ ಮಗುವಿಗೆ ಕಿವಿ ಕೇಳಿಸದೆ ಬಾಯಿ ಬರದೇ ಇದ್ದಂತಹ ಸಂದರ್ಭದಲ್ಲಿ, ಮಾತು ಬರದೇ ಇದ್ದ ಸಂದರ್ಭದಲ್ಲಿ ಸಹಾಯವನ್ನ ಮಾಡಿದ್ದು ಕಲರ್ಸ್ ಕನ್ನಡದ ರಿಯಾಲಿಟಿ ಶೋ.
ಆವಾಗ ಸ್ವಲ್ಪ ಮಾತಾಡ್ಕೊಂಡು ಬರೋದು.
ಮಗುವಿಗಾಗಿಯೇ ಪ್ರತ್ಯೇಕ ಶೋವನ್ನ ಮಾಡಲಾಗಿತ್ತು. ಅದರ ಜೊತೆಗೆ ಆ ಸಂದರ್ಭದಲ್ಲಿ Puneeth Rajkumar ಅವರು ಒಂಬತ್ತು ಲಕ್ಷದ ಒಂದು ಸಹಾಯವನ್ನ ಮಾಡಿದ್ರು ಚಿಕಿತ್ಸೆಗಾಗಿ. ಆದ್ರೆ ಇದೀಗ ಅಪ್ಪು ಇಲ್ಲದೆ ಇಡೀ ಒಂದು ಮಗುವು ಕೂಡ ಕಣ್ಣೀರು ಹಾಕ್ತಾ ಇದೆ, ತಂದೆ ತಾಯಿ ಕಣ್ಣೀರು ಹಾಕ್ತಿದ್ದಾರೆ.
ಲ್ಯಾಕ್ಸ್ ಕಿವಿಗೆ ಕೊಟ್ಟು ಮಾಡಿಸಿದ್ವಿ, ಇನ್ನೊಂದು ಶಕ್ತಿ ಇರಲಿಲ್ಲ, ಎಲ್ಲ ಇದ್ದಿದ್ದೆಲ್ಲ colurs ಕನ್ನಡ.
pracheth ಹಾಗೂ ತಾಯಿ ಶ್ರೀದೇವಿ ಜೊತೆ ನಮ್ಮ ರಿಪೋರ್ಟರ್ ಶರಣು ಹಂಪಿ ಮಾತನಾಡಿಸಿದ್ದಾರೆ.
ಇಲ್ಲ ಸರ್, ನಾ ನಾವು ಅದನ್ನೇ ಇದನ್ನ
ಏನ್ ಹೇಳಿದ್ದಾರೆ ನೋಡಿ.
ಮೊದಲು Puneeth Rajkumar ಜೊತೆ ಮಾತಾಡಿದಾಗ ಕಿವಿನೂ ಕೇಳಿಸ್ತಾ ಇದ್ದಿಲ್ಲ, ಮಾತು ಬರ್ತಾ ಇದ್ದಿಲ್ಲ. ಈಗ ಅವರ ಆರ್ಥಿಕ ಸಹಾಯದಿಂದಾಗಿ ಈಗ ಮಗು ಚೆನ್ನಾಗಿ ಮಾತಾಡ್ತದೆ ಮತ್ತು ಚೆನ್ನಾಗಿ ಕೇಳಿಸ್ತಾನೆ ಇದೆ ಕೂಡ. ಇದೆಲ್ಲದಕ್ಕೂ ಕಾರಣ Puneeth Rajkumar ಅವರು ಈಗ ಇಲ್ಲ ಅಂತ ಹೇಳಿ ಬಹಳ ಕೊರಗ್ತಾ ಇದ್ದಾರೆ. ಬನ್ನಿ, ಅವ್ರು ಯಾರು, ಆ ಮಗು ಯಾರು ಮತ್ತು ಅವ್ರಿಗೆ ಹೇಗೆ ಸಹಾಯ ಆಯ್ತು ಅನ್ನೋದನ್ನ ಅವರಿಂದನೇ ತಿಳ್ಕೊಳ್ಳೋಣ. ಈ ಮಗುಗೆ ಕಿವಿ ಕೇಳಿಸಲ್ಲ ಮತ್ತು ಮಾತು ಬರಲ್ಲ ಅನ್ನೋದು ಗೊತ್ತಾದ ಕೂಡಲೇನೆ ಸಹಾಯವನ್ನು ಮಾಡ್ತಾರೆ. ಕಲರ್ಸ್ ಕನ್ನಡನು ಕೂಡ ಇದಕ್ಕೆ ಜೊತೆಗೂಡುತ್ತೆ. ಬನ್ನಿ, ಆ ಮಗುವನ್ನೇ ಮಾತಾಡ್ಸ್ತೀನಿ. ಈಗ ಎಷ್ಟು ಚಂದ ಮಾತಾಡುತ್ತೆ, ಈಗ ನಾವು ಮಾತಾಡ್ಸ್ತಾ ಹೋದ್ವಿ. ಪುಟ್ಟ, ನಿನ್ನ ಹೆಸರೇನು? ಹಿಂದೆ ಇದಾರಲ್ಲ Puneeth ಅಂಕಲ್ಲು, ನಿಂಗೆ ಯಾಕೆ ಇಷ್ಟ?
Puneeth ಅಂಕಲ್ ಮೇಲೋಟದು ಸಲ.
ಹ್ಮ್ ಓಕೆ, Puneeth ಅವರ ಹಾಡು ಹಾಡ್ತೀಯಾ?
ಹ್ಮ್.
ಬೊಂಬೆ ಹಾಡೈತೆ ಮತ್ತೆ ಹಾಡೈತೆ ನೀನೇ ರಾಜಕುಮಾರ.
ಓಕೆ, ಇನ್ನೊಂದು ಹಾಡು ಇನ್ನೊಂದು ಹಾಡು ಹಾಡ್ತಿದ್ದಿಲ್ಲ Puneeth ದು.
ಓಕೆ. ಕಾಣಂತೆ ಮಯವನನು ನಮ್ಮ ಶಿವಕಯ್ಯ ಸೇಕೊಂಡನು.
ಎಸ್, ಬಹಳ ಅಂದ್ರೆ ಬಹಳ ಆಕ್ಟಿವ್ ಆಗಿ ಇದ್ದಾನೆ. ಸೊ ಈಗ ಅವರ ತಾಯಿಯವ್ರನ್ನು ಮಾತಾಡ್ಸೋಣ, ಅವ್ರು ಏನ್ ಹೇಳ್ತಾರೆ ಅಂತೇಳಿ. ಮೇಡಮ್, ಈ ಮಗುಗೆ ಮೊದಲಿಂದ ಏನ್ ಸಮಸ್ಯೆ ಇತ್ತು, ಹೇಗೆ ನಿಮಗೆ Puneeth ಅವರು ಸಹಾಯ ಆದ್ರು ಮೇಡಮ್?
ನಮಸ್ಕಾರ. ನಮಗೆ ಇವನಿಗೆ ಮೊದಲಿಂದನೂ ಹುಟ್ಟಿದಾಗ್ನಿಂದನೂ ಡಫ್ ಆ್ಯಂಡ್ ಡಮ್ ಅಂತಾರಲ್ಲ, ಕಿವಿ ಕೇಳಿಸ್ತಾ ಇರಲಿಲ್ಲ, ಮಾತು ಬರ್ತಾ ಇರಲಿಲ್ಲ. ಅದು ನಮಗೆ ಗೊತ್ತಾಗಿದ್ದೆ ಒಂದು ವರ್ಷ ಆದಮೇಲೆ. ಒಂದು ವರ್ಷ ಆದಮೇಲೆ ಮೈಸೂರಿನ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಅನ್ನೋ ಅಲ್ಲಿ ತೋರಿಸಿದ್ವಿ. ನೀವೇ ಒಂದು ಒಂದು ಸರ್ಜರಿ ಬರುತ್ತೆ ಅದಕ್ಕೆ, ಕಾಕ್ಲಿಯರ್ ಇಂಪ್ಲಾಂಟ್ ಅಂತ, ಅದನ್ನ ಮಾಡಿಸಿ ಅಂತಂದರು. ಅದಕ್ಕೆ ಅರೌಂಡ್ ಆವಾಗಲೇ ಈಗ ಐದು ವರ್ಷದ ಕೆಳಗೆ ಅದಕ್ಕೆ ಆಗಲೇ ಹದಿನೈದು ಲಕ್ಷ ಆಯಿತು. ಇಲ್ಲ, ನಮ್ದೊಂದು ಚಿಕ್ಕ ಸೈಟ್ ಇತ್ತು, ಅದನ್ನ ಮಾರಿಬಿಟ್ಟು, ನಮ್ದು ಆ್ಯಕ್ಚುಲಿ ಮೆಡಿಕಲ್ ಶಾಪ್ ಇತ್ತು, ಅದನ್ನು ಎರಡನ್ನೂ ಪ್ಲೆಡ್ಜ್ ಮಾಡಿ ಮಾರಿಬಿಟ್ಟು ಒಂದು ಆಪ್ರೇಷನ್ನ ಡಾಕ್ಟ್ರೆಲ್ಲ ಹುಡುಕಿ ಟೆಸ್ಟ್ಗಳೆಲ್ಲ ಮಾಡಿಸಿ ಅದು ಮಾಡಿಸೋಷ್ಟೊತ್ತಿಗೆ ಅವನಿಗೆ ಮೂರು ವರ್ಷ. ಇನ್ನೊಂದಕ್ಕೆ family power ಅನ್ನೋ ಒಂದು ಗೇಮ್ ಶೋ ಅವಾಗ ಸ್ಟಾರ್ಟ್ ಆಗಿತ್ತು. ಆ ಗೇಮ್ ಶೋನಲ್ಲಿ ಆಟ ಆಡಿಸ್ತಾ ಹೋದಂಗೆ ನಾವು ಒಂದು ಲಕ್ಷ ಗೆದ್ಕೊಂಡ್ವಿ ಅಷ್ಟೇ. Puneeth Rajkumar ಮುಂದೆ ಶೋ ನೋಡಿಸ್ಬೇಕಾದ್ರೆ ಹೇಳಿದ್ವಿ, ಸರಿ ಒಂದು ಲಕ್ಷ ಗೆದ್ಕೊಂಡು ಹೋದ್ರು ಅಂತ ಅವ್ರಿಗೆ ತಕ್ಷಣ ಅವ್ರಿಗೆ ಒಂಥರ ಅಯ್ಯೋ ಬರೀ ಒಂದು ಲಕ್ಷ ಗೆದ್ಕೊಂಡು ಹೋದ್ರಲ್ಲ ಅಂತೇಳಿ ಅವ್ರಿಗೆ ಬೇಜಾರಾಗಿದೆ. ನಮಗೆ ನಂಬರ್ ಕೊಡಿ, ನಾನು ನನಗೆ ಗೊತ್ತಿರೋ ಡಾಕ್ಟರ್ಸ್ಗಳಿಂದ ನಾನು ಆಪ್ರೇಷನ್ ಮಾಡಿಸ್ತೀನಿ ಹಂಗೆ ಅಂತ. ಆವಾಗ ಎಲ್ಲ ಸೀರಿಯಲ್ ಆ್ಯಕ್ಟರ್ಗಳೆಲ್ಲ ನಮಗೋಸ್ಕರ ಆಟ ಆಡಿ ಡೆಡಿಕೇಟ್ ಮಾಡಿದರು. ಅವ್ರು ಮಾಡಿದ್ದೆ ಹೇಳಿ ಒಂದು ಬಲಗೈಗೂ ಮಾಡಿದ ಬಲಗೈಲಿ ಮಾಡಿದ್ದು ಎಡಗೈಲಿ ಗೊತ್ತಾಗಲ್ಲ ಅನ್ನ. ಆಮೇಲೆ ಅವನಿಗೆ ಆಪ್ರೇಷನ್ ಆಯಿತು, ತಿರ್ಗಾ ಅದ್ರಲ್ಲಿ ಗೆದ್ಕೊಟ್ರು. ಎಲ್ಲ ಮಾಡಿಸಿ ಅನ್ನೋಷ್ಟೊತ್ತಿಗೆ ಇದೆಲ್ಲ ಆಗೋಷ್ಟೊತ್ತಿಗೆ ಒಂದು ವರ್ಷ ಆಯಿತು. ಸ್ವಲ್ಪ ಸ್ವಲ್ಪ ಎರಡೆರಡು ಅಕ್ಷರದ್ದು ಮೂರು ಅಕ್ಷರದ್ದೆಲ್ಲ ಮಾತಾಡ್ತಾ ಇದ್ದ. ಅದನ್ನ ಶೋಗೆ ಹೋಗಿ ಬಂದ್ಮೇಲೆ ಅವನು ಅವನನ್ನ ಎತ್ಕೊಂಡಿದ್ದು, ಆಮೇಲೆ ಅವನ್ನ ಅವ್ನು ಮುದ್ದಾಡಿದ್ದು ಎಲ್ಲ ಆಮೇಲೆ ಟಿ ವಿಲಿ ತೋರಿಸಿದ್ರಲ್ಲ, ಅವಾಗ ಅವನು ರಿಯಲೈಸ್ ಯಾರ್ಯವ್ರು ಯಾರ್ಯವ್ರು ಅಂತ Puneeth ಅಂಕಲ್ ಅಂತ ಹೇಳಿದ್ಕೊಟ್ಟ ತಕ್ಷಣ ಅನ್ಕೊಂಡು.
ಮೀಟ್ ಮಾಡಿಸಿದ್ರ ನೀವು Puneeth ಅವ್ರನ್ನ?
ಇಲ್ಲ ಸರ್, ಅದೊಂದು ನಮಗ್ ಕೊರಗು ಇವಾಗ್ಲೂ ಕಾಡ್ತಿದೆ. ಯಾಕಪ್ಪ ದೇವ್ರು ನಮಗೆ ಮೀಟ್ ಮಾಡಕ್ ಟೈಮ್ ಇದನ್ನೇ ಅವಕಾಶನೇ ಕೊಡ್ಲಿಲ್ಲ. ಅವ್ರು ಅವ್ನು ಮಾತಾಡ್ಲಿ ಅಂತೇಳಿ ಅವ್ರು ಎರಡು ಶೋಗಳನ್ನ ನಡೆಸ್ಕೊಟ್ರು. ಆದ್ರೆ ಅವ್ನು ಮಾತಾಡೋ ಹೊತ್ತಿಗೆ ಅವರು ಬೇರೆ ಮೇಲೆ ಹೋಗ್ಬಿಟ್ರು ಸರ್. ದೇವ್ರು ಅವ್ರನ್ನ ಕರ್ಸ್ಕೊಂಡ್ಬಿಟ್ಟ. ನಮ್ಗೆ ಅವ್ರನ್ನ ಒಂದು thanks ಹೇಳಕ್ಕೂ ಶೋನಲ್ಲಿ ಹೇಳಿದ್ವಿ, ಆದ್ರೆ ಇವನು ಹೇಳಿದ್ರೆ ಇನ್ನೂ ಒಂದು ಅದ್ರದ್ದು ನಮ್ಗೆ ಒಂದು ಕೃತಜ್ಞತೆ ಸಲ್ಲಿಸಿರೋ ಒಂದು ನೆಮ್ಮದಿ ಸಿಕ್ತಿತ್ತು. ಆ ನೋವು ಇನ್ನ ತುಂಬಾನೇ ಕಾಡ್ತಿದೆ ನಮಗದು, ಇನ್ನೂ ಅರಗಿಸ್ಕೊಳಕ್ ಆಗ್ತಿಲ್ಲ. ಇನ್ನೂ ಇದ್ದಾರೆ, ಅವ್ನು ಮಾತಾಡೋ ಒಂದೊಂದು ಮಾತಲ್ಲೂ ಅವ್ರು ಅವ್ರು ಇದ್ದ ಅವ್ರು ಇದ್ದಾರೆ ಅನ್ನೋದನ್ನ ನಾವು ಅದನ್ನೊಂದೇ ಇವಾಗ ಸಮಾಧಾನ ಪಟ್ಕೋಬೇಕಾಗಿದೆ ಸರ್.
ಆ, ಈಗ ಮ್, ಪ್ರತಿಯೊಂದು ಮಾತಾಡ್ತಿರೋದು ಕೂಡ ಎಲ್ಲದು ಅವನೇ ಅಂತ ಅನಿಸ್ತಾ ಇದೆ ಮೇಡಮ್, Puneeth ಅವರೇ ಮಾತಾಡ್ತಾ ಇದ್ದಾರೆ ಅಂತ ಅನ್ಸ್ತಾ ಇದೆ.
ನಿಜವಾಗ್ಲೂ Puneeth ಅವರು ಈಗ ಚಿಕ್ಕ ವಯಸ್ಸಲ್ಲಿ ಎಲ್ಲ ಪಿಕ್ಚರಲ್ಲಿ ಮಾತಾಡ್ತಿದ್ರಲ್ಲ, ಹಂಗೆ ಆಗ ಅದಕ್ಕೋಸ್ಕರನೇ ಅವನಿಗೆ ಚಿಕ್ಕ ವಯಸ್ಸಿನ ಹಾಡುಗಳನ್ನೇ ಸ್ವಲ್ಪ ಇವಾಗ ಇವಾಗ ಹೇಳ್ಕೊಡ್ತಿದ್ದೀನಿ. ಅವ್ನು ಇವಾಗ ಇವಾಗ ಒಂದೊಂದು ಸೆಂಟೆನ್ಸ್ಗಳು ಮಾತಾಡೋಷ್ಟು ಕೆಪಾಸಿಟಿ ಬಂದಿದ್ದಾನೆ ಸರ್. ನಾವು ನಿಜವಾಗ್ಲೂ ಅವರಿಂದ ಒಂದು ಜೀವನ ನನ್ನ ಮಗ ಕಂಡಿದ್ದಾನೆ ಅಂತಂದ್ರೆ ಅದೇ ರೀತಿ ನಾವು ಹೇಳ್ಕೊಡ್ಬೇಕು. ಆಮೇಲೆ ಒಂದು ಅವ್ರು ಮಾಡಿರೋ ಆದರ್ಶದ ಸಾಧನೆಗಳನ್ನ ನಾವು ಅದನ್ನ ಮುಂದುವರ್ಸ್ಕೊಂಡೋದ್ರೆ ನಮ್ಮಲ್ಲಿ ಅವ್ರು ಜೀವಂತವಾಗಿರ್ತಾರೆ. ಈಗ ಒಂದು ಬ್ಲಡ್ ಡೊನೇಟ್ ಆಯ್ತು, ನೇತ್ರದಾನ ಆಯ್ತು, ಆ ತರದ ನಾವು ಅವ್ರು ಮಾಡಿರೋ ಕಾರ್ಯಗಳನ್ನು ಮಾಡ್ಕೊಂಡು ಹೋದ್ರೆ ನಮ್ಮಲ್ಲಿ ಯಾವತ್ತೂ ಜೀವಂತವಾಗಿರ್ತಾರೆ. ಓಕೆ.
ಸೊ ಇದು ಆ, ಆ, ಏನು ಆ, ಮಾತು. ಯಾಕಂದ್ರೆ Puneeth ಅವರಿಂದಾಗಿ ನನ್ನ ಮಗನಿಗೆ ಮಾತು ಬಂತು ಮತ್ತು ಕಿವಿನೂ ಕೂಡ ಕೇಳಿಸ್ತಾ ಇದೆ. ಸೊ ಅವರು ಮಾಡಿದಂಥ ಸಹಾಯಗಳಿಗೆ ನಿಜವಾಗ್ಲೂ ಕೂಡ ನಾವು ಯಾವಾಗಲೂ ಕೂಡ ಋಣಿಯಾಗಿದ್ದೇವೆ ಅನ್ನೋ ಮಾತನ್ನು ಹೇಳ್ತಾರೆ. ಬೆಂಗಳೂರಿಂದ ಶರಣು ಹಂಪಿ, news eighteen Kannada.